ರಿಸೀವ್ ಮಾಡೋಕೆ ಟ್ರೈ ಮಾಡಿದ್ರು ರಿಸೀವ್ ಆಗತ್ತಿಲ್ಲ ಅದು.
ನನಗೆ ನಾನಂತೂ ಬಿಟ್ಟು ಬಿಟ್ಟಿದ್ದೆ, ಹೋಯ್ತು ಮೊಬೈಲ ಅಂತ ನಾನು ಸುಮ್ಮ ಆಗಿ ಬಿಟ್ಬಿಟ್ಟಿದ್ದೆ. ಆಮೇಲೆ ಏನಾಯಿತು, ನಿಮ್ದು ನಂಗೆ ಫೋನ್ ಬಂತು ಮಧ್ಯಾಹ್ನ.
ಹಾಂ ಸರ್.
ನಮ್ಮ ಮಿಸ್ಸಸ್ ತಮ್ಮ ಫೋನ್ ಮಾಡ್ದ, ಫೋನ್ ಸಿಕ್ಕೈತಿ. So much sir.
Okay, thank you sir.
Yes sir.
ನಮಸ್ಕಾರ ರೀ ಎಲ್ಲರಿಗೂ, ಹೆಂಗಿದ್ರಿ? I hope ಎಲ್ಲರೂ ಆರಾಮದಿರಿ ಅನ್ಕೊಂತೀನಿ. Mr Shiva Vlogs ಚಾನಲ್ಗೆ ನಿಮ್ಮ ಎಲ್ಲರನ್ನೂ ಹಾರ್ಟ್ಲಿ welcome ಮಾಡ್ಕೋತೀನಿ ಅಂತ. ಸೊ ಇವತ್ತಿನ ವಿಡಿಯೋ ಏನಪ್ಪ ಏನಿರ್ತದೆ ಅಂತಂದ್ರೆ, ಆಲ್ರೆಡಿ ನೀವು ನೋಡಿದ್ದೀರಿ. ಸೊ ಒಂದು ಮೊಬೈಲ್ ಸಿಕ್ಕಿರ್ತೈತಿ. ಸೊ ಅದನ್ನು ಅವ್ರಿಗೆ ವಾಪಸ್ ನಾನು ರೀಚ್ ಮಾಡಿಸ್ತೇನೆ ಅಂತ. ಸೊ ಇದು ಇಷ್ಟ ಇರುವಂಥದ್ದು. ಸೊ ಅದನ್ನು ಯಾವ ಥರ ರೀಚ್ ಮಾಡಿಸ್ತೀನಿ ಆ್ಯಂಡ್ ಅದನ್ನು ತೊಗೊಂಡ ತಕ್ಷಣ ಏನಪ್ಪ ಅಂತಂದ್ರೆ ಅದು ರಿಸೀವು ಸಹಿತ ಆಗೋಂಗಿಲ್ಲ, ಯಾಕಂದ್ರೆ ಆಲ್ರೆಡಿ ಎಲ್ಲ ಅದು ಒಡೆದಿರ್ತೈತೆ.
ಇಲ್ಲೇ ಜಸ್ಟ್ ಸಿಕ್ತಿದೆ.
ಫೋನ್ ಬರತೈತಿ, ರಿಸೀವ್ ಮಾಡಕ್ಕೆ ಟ್ರೈ ಮಾಡ್ತೀನಿ ನೋಡ್ರಿ.
ಸಿಕ್ಕಿದ ಮೊಬೈಲ್ ತೊಗೊಳ್ಳೋದು ಡೇಂಜರ್ ಐತಿ ಈಗ. ಆ ವಿಚಾರಕ್ಕಾಗಿ ನಾ ವಿಡಿಯೋ ಮಾಡ್ಕೊಂಡೀನಿ. ಆ್ಯಂಡ್ ಪಾಪ ಏನೋ ಬಡವರು ಇರ್ಬೋದು. ಆ್ಯಂಡ್ ಇದು
ರಿಸೀವ್ ಮಾಡಕ್ಕೆ ಟ್ರೈ ಮಾಡಿದ್ರು ರಿಸೀವ್ ಆಗತ್ತಿಲ್ಲ ಅದು.
ಒಂದು 15-20 ಸಾವಿರ ಮೊಬೈಲ್ ಅಂತಂದ್ರೂ ಒಂದು ತಿಂಗಳ ಸ್ಯಾಲ್ರಿ ಎಷ್ಟೋ ಮಂದಿದೆ. ಸೊ ಆ ವಿಚಾರಕ್ಕಾಗಿ ಕೊಡೋಣಂತ.
ಮತ್ತೆ ಬಂತು ವಾಪಸ್. ಕಂಟಿನ್ಯೂ ಮಾಡತ್ತಾರ ಪಾಪ, ಯಾರ್ದು ಗೊತ್ತಿಲ್ಲ. ಬೆಳಗಾಂದಾಗ ಗಣೇಶ್ಪುರ ರೋಡ್ ಒಳಗಡೆ ಈ ಮೊಬೈಲ್ ಸಿಕ್ತು ನನಗೆ.
ನನ್ನ ಕಣ್ ಮುಂದೆ ಬೈಕ್ದವ್ರು ಅದ್ರ ಮೇಲೆ ಹಾಸಿದ್ರೆ ಕೈ ಮಾಡಿದೆ ನಾನು. ಆ್ಯಕ್ಚುಲಿ ಯಾರು ಸ್ಟಾಪ್ ಮಾಡಿಲ್ಲ, ಮಳೆ ಬಾರ ಭಾಳ ಬರತೈತೆ ಹಂಗಾಗಿ.
ಸೊ ನಿನ್ನೆ ಸಿಕ್ಕಿರುವಂಥ ಮೊಬೈಲ್ನ ಇವತ್ತು ಸಿಮ್ ಹಾಕಿ, ಅಂದ್ರೆ ಅವ್ರದ್ದು ಸಿಮ್ ತೆಗೆದು ನನ್ನ ಮೊಬೈಲ್ಗೆ ಹಾಕಿ ಕೊಡುವಂಥ ಒಂದು ಇದು ಮಾಡೋಣ. ಅದು ನಿನ್ನೆನ ಮಾಡಬೇಕಿತ್ತು, ಯಾಕಂದ್ರೆ ನಿನ್ನೆ ಲೇಟ್ ಬೇರೆ ಆಗಿತ್ತು, ಮಳೆ ಸಿಕ್ಕಾಪಟ್ಟೆ ಮಳೆ ಬರತ್ತಿತ್ತು. ಸೊ ಹಾಗಾಗಿ ನಿನ್ನೆ ಅದು ಕೊಡೋಕ್ಕಾಗಲಿಲ್ಲ. ಆ್ಯಂಡ್ ಅದು ಇದನ್ನು ನೋಡಿದ್ರೆ ನಾ ಇಮಿಡಿಯೇಟ್ ತೊಗೊಂಡು ರಿಸೀವ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ, ಯಾಕಂದ್ರೆ ಕಂಟಿನ್ಯೂಸ್ ಫೋನ್ ಬರತ್ತಿತ್ತು ಆ ಟೈಮ್ದಾಗ. ಮೊಬೈಲಲ್ಲಿ ರೋಡ್ ಮೇಲೆ ಬಿದ್ದರೂ ಫೋನ್ ಬರತ್ತಿತ್ತು. ತೊಗೊಂಡು ರಿಸೀವ್ ಮಾಡೋಕೆ ನೋಡ್ತೀನಿ, ಟಚ್ ಪ್ಯಾಡು ಎಲ್ಲನೂ ಹೋಗಿತ್ತದ. ಸೊ ಹಂಗಾಗಿ ರಿಸೀವ್ನೂ ಆಗಲಿಲ್ಲ. ಆಮೇಲೆ ಈಗ ಬೆಳಗ್ಗೆ ಎದ್ದು ಕೊಟ್ರೆ ಆಯ್ತು ಅಂತ ಹೇಳಿ ಸೊ ತೊಗೊಂಬಂದಿದ್ನಿ. ಆ್ಯಂಡ್ ಇದನ್ನು ಏನಂತಂದ್ರೆ ಕಂಪ್ಲೀಟಾಗಿ ಅವಾಗನೇ ವಿಡಿಯೋ ಮಾಡ್ಕೊಂಬಿಟ್ಟೆ ನಾನು. ಇಮಿಡಿಯೇಟಾಗಿ ತೊಗೊಂಡ ತಕ್ಷಣ ವಿಡಿಯೋ ಮಾಡ್ಕೊಂಬಿಟ್ಟೆ, ಯಾಕಂದ್ರೆ ಹೆಚ್ಚು ಕಡಿಮೆ ಏನೋ ಪ್ರಾಬ್ಲಮ್ ಅಲ್ಲಿ ಇತ್ತಪ್ಪ, ಅದು ಗೊತ್ತಾಗಂಗಿಲ್ಲಲ್ರಿ ಮೊಬೈಲ್ ತೊಗೊಳ್ಳೋದಂತಂದ್ರೆ ಅಷ್ಟು ಈಸಿನೂ ಅಲ್ಲಿಗೆ. ಸೊ ಆ ವಿಚಾರಕ್ಕಾಗಿ ನಾನು ಅವಾಗಿಂದ ಅದನ್ನೆಲ್ಲ ವಿಡಿಯೋ ಮಾಡ್ಕೊಂಬಿಟ್ಟೆ. ಆ್ಯಂಡ್ ವಿಡಿಯೋ ಮಾಡ್ಕೊಂಡು ಕೊಡ್ಬೇಕಂತ ಹೇಳಿ.
ರೋಡ್ ಮೇಲೆ ಬಿದ್ದಿದ್ದೊಂದು ಮಾಡ್ಕೊಂಡಿಲ್ಲ, ಯಾಕಂದ್ರೆ ಮಳೆ ಬರತ್ತಿತ್ತಲ್ಲ. ಸೊ ಬೈಕ್ ಸೈಡ್ ಹಚ್ಚಿ ನಾ ತೊಗೊಳ್ಳೋದು ಅಲ್ಲೇನ ಇದಾಗಿಬಿಟ್ಟಿತ್ತು. ಹಂಗಾಗಿ ಸೈಡ್ ತೊಗೊಂಡ ತಕ್ಷಣ ವಿಡಿಯೋ ಮಾಡ್ಕೊಂಡೆ.
ಬರ್ರಿ, ಇವಾಗ ಸಿಮ್ ಏನು ಮಾಡೋಣ ಅಂತಂದ್ರೆ ಇದನ್ನ ತೆಗೆದು ನನ್ನ ಫೋನಿಗೆ ಸಿಮ್ ಹಾಕೋನು.
ವಿಡಿಯೋ ಮಾಡ್ಕೊಂಡಿದ್ದೆ ಆ್ಯಕ್ಚುಲಿ ನಾನು ಲಾಗ್ ಮಾಡ್ಬೇಕಂತಲ್ಲ, ಸುಮ್ಮನೆ ನನ್ನ ಸೇಫ್ಟಿಗೆ ಮಾಡ್ಕೊಂಡಿದ್ದೆ. ನಾನು ಇಮಿಡಿಯೇಟ್ ಮೊಬೈಲ್ ತೊಗೊಂಡ ತಕ್ಷಣ ಬಾಜು ವಿಡಿಯೋ ಮಾಡ್ಕೊಂಡಿದ್ದೆ. ಹೆಚ್ಚು ಕಡಿಮೆ ಅದು ಏನಾರು ಅವ್ರು ಪೊಲೀಸ್ ಕಂಪ್ಲೇಂಟ್ ಮಾಡಲಿ ಅಥವಾ ಮತ್ತೊಂದೇನೋ ಮಾಡಲಿ ಅಂಥೇಳಿ. ಯಾಕಂತೇಳಿದ್ರೆ ಸಮಸ್ಯೆ ಇರ್ತಾವಲ್ಲ, ಗೊತ್ತಿಲ್ಲ. ಸೊ ಆ ವಿಚಾರಕ್ಕೆ ಮಾಡ್ಕೊಂಡಿದ್ದೆ. ಆ್ಯಂಡ್ ಇದನ್ನು ಯಾಕೆ ನಾನು ಅಪ್ಲೋಡ್ ಮಾಡತ್ತೀನಿ ಅಂತಂದ್ರೆ, ಒಂದಿಷ್ಟು ಜನನೂ ಸಿಕ್ಕಿದ್ದು ಕೊಡಲಿ ಅಂತೇಳಿ. ನಮ್ಮದೇ ನಮಗೆ ಆಗೋದಿಲ್ಲ ರೀ, ಇನ್ನೊಬ್ರದ್ದು ನಮಗೇನಾಗೋದೈತಿ. ಸೊ ಆ ವಿಚಾರಕ್ಕೆ ಕಾಂಟ್ಯಾಕ್ಟ್ ಲಿಸ್ಟ್ದಾಗ ನಂಬರಿನ ಅದಾವನ್ ನೋಡತ್ತೀನಿ, ಅವ್ರಿಗೆ ಕಾಲ್ ಮಾಡ್ಬೇಕು ನಾನು ಅಂತೇಳಿ. ಯಾಕಂತಂದ್ರೆ ಅವ್ರದ್ದು ಸಿಮ್ ಹಾಕಿದ್ರು ಸಹಿತ ಯಾವುದೇ ರೀತಿ ಕಾಲ್ ಬಂದಿಲ್ಲ, ಹಾಗಾಗಿ.
ಎಸ್, ಫೋನ್ ಬರತೈತೆ ಒಂದು, ಯಾರ್ದು ಗೊತ್ತಿಲ್ಲ, ರಿಸೀವ್ ಮಾಡೋಣ ಅಂತ ಬರ್ರಿ. Hello, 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 hello.
Hello.
Madam, ಇದು ಮೊಬೈಲ್ ನಂಗೆ ಅಲ್ಲಿ ಗಣೇಶ್ಪುರ ರೋಡ್ ಒಳಗಡೆ ಸಿಕ್ಕದ ರೀ.
ಹಾಂ, ಹೌದ್ರಿ.
ಹಾಂ, ಅಂದ್ರೆ ನಿಮ್ದು ಕಂಪ್ಲೀಟಾಗಿ ನಾ ಅದು ಡಿಸ್ಪ್ಲೇ ಮತ್ತು ಟಚ್ ಪ್ಯಾಡ್ ಒಡೆದಿತ್ತದ. ಹಂಗಾಗಿ ನಾ ನಿನ್ನೆಲ್ಲ ರಿಸೀವ್ ಮಾಡಕ್ಕೆ ಟ್ರೈ ಮಾಡಿದೆ, ಆಗಿಲ್ಲ. ಇವಾಗ ನಿಮ್ಮ
ಇಲ್ಲ, ನಂದು ಅಲ್ರಿ ಸರ್, ನನ್ನ ಫ್ರೆಂಡ್ ಕಾಲ್ ಮಾಡಿದ್ದೆ ನಾನು.
ಹೌದಾ? ಅದು ಏನಂತಂದ್ರೆ ಸಿಮ್ಮ ಈ ನನ್ನ ಮೊಬೈಲಿಗೆ ಹಾಕಿ ಇವಾಗ ರಿಸೀವ್ ಮಾಡಿದೆ. ನಾನು ಅವಾಗಿಂದ ಇಟ್ಕೊಂಡು ಕುಂತಿದ್ದೆ, ಯಾರ್ದು ಫೋನ್ ಬರ್ತೈತೆ ಅಂತೇಳಿ.
ಹೌದ್ರಿ, ನಾನು ಅವ್ರಿಗೆ ಅಂದ್ರೆ ಅವ್ರು ಇಲ್ಲಿ ಜಾಬಿಗೆ ಬರ್ತಾರೆ, ಅವ್ರು ಈವ್ನಿಂಗ್ ಟೈಮ್ ಬರ್ತಾರೆ, ಅವಾಗ ನಾ ಇನ್ಫಾರ್ಮ್ ಮಾಡ್ತೀನಲ್ರಿ ಅವ್ರಿಗೆ.
ಹೌದ್ರಿ, ಸರಿ ಆಯ್ತು. ಇದು ಸಿಮ್ ತೆಗೆದು ಇಟ್ಟಿರ್ತೇನೆ ರೀ, ನನ್ನ ನಂಬರ್ ತೊಗೊಳ್ರಿ ನೀವು, ಆಮೇಲೆ ನಂಗೆ ಕಾಲ್ ಮಾಡಕ್ಕೆ ಹೇಳ್ರಿ.
ಹಾಂ, ಹೇಳ್ತೇನೆ ರೀ, ಒಂದು ಸೆಕೆಂಡ್ ನಿಂದ್ರಿ. ಹೇಳ್ರಿ sir number.
855
855.
081.
08.
ಅವು ಎಲ್ಲಿ ಇರೋದು ರೀ ಅವರು ಮೊಬೈಲ್ದವರು?
ಅವ್ರದ್ದು ಗಣೇಶ್ಪುರ ಅನಿಸ್ತೈತ್ರಿ.
ಓಕೆ.
ನಂಗೂ ಅಷ್ಟೊಂದು ಕರೆಕ್ಟ್ ಅಡ್ರೆಸ್ ಏನು ಗೊತ್ತಿಲ್ಲ ರೀ. ಇಲ್ಲಿ ವರ್ಕಿಗೆ ಬರ್ತಾರೆ ರೀ ಅವ್ರು.
ಎಲ್ಲಿ ಬರ್ತಾರೆ ರೀ ವರ್ಕಿಗೆ?
ಇಲ್ಲಿ RPD ಹತ್ರ ಬರ್ತಾರೆ ಅವ್ರು, RPD ಮಂಗಳವಾರ ಪೇಟ್.
ಹಾಂ ಹಾಂ, ಆಯ್ತು ಆಯ್ತು ರೀ.
ನಾನು ಅವರಿಗೆ ಇನ್ಫಾರ್ಮ್ ಮಾಡ್ತೀನಿ ರೀ, ಈ ನಂಬರಿಗೆ ಕಾಲ್ ಮಾಡು ಅಂತ ಹೇಳ್ತೇನೆ ನೋಡಿರಿ ನಿಮ್ಗೆ.
ಆಯ್ತು ಆಯ್ತು, ಕಾಲ್ ಮಾಡಂತ ಹೇಳ್ರಿ. ಇವಾಗ ಈ ನಂಬರ್ಸ್ ಅಂದ್ರೆ ಅದಕ್ಕೆ ವಾಪಸ್ ಹಾಕಿರ್ತೀನಿ, ಬಟ್ ಅದು ರಿಸೀವ್ ಮಾಡಕ್ಕೆ ಆಗೋದಿಲ್ಲ ರೀ, ಪೂರಾ ಕಂಪ್ಲೀಟಾಗಿ ಒಡೆದೈತ್ರಿ ಅದು.
ಹೌದ್ರಿ.
ಹ್ಞೂ, ಮ್ಯಾಲಿನ.
ಇವ್ರಿಗೆ ನಾನು ಹೇಳ್ತೇನೆ ರೀ, ಅವಾಗ ನಿಮ್ಗೆ ಈವ್ನಿಂಗ್ ಕಾಲ್ ಮಾಡ್ತಾರೆ ನೋಡಿರಿ ಇವ್ರು.
ಆಯ್ತು ಆಯ್ತು, ಮಾಡಂತ ಹೇಳ್ರಿ.
ಹಾಂ, ಆಯ್ತು ಆಯ್ತು.
Okay okay. ಬರ್ರಿ ಹೋಗುನು. ಸೊ ಅವರೊಬ್ರು ಸರ ಬರ್ತೇನಂತ ಅಂದಿದ್ದಾರೆ ಅಲ್ಲಿ, ಸೊ ಆಟೋ ಸರ್ಕಲ್ ಕಡೆ. ಸೊ ಅಲ್ಲಿ ಹೋಗಿ ಮೊಬೈಲ್ನ ಕೊಡ್ಬೇಕಂತೇಳಿ ಹೊಂಟೆ ನಾನು. ಮತ್ತು ಇನ್ನೊಂದೇನೋ ಅವ್ರು ಮಾತಾಡಿದವ್ರು, ಅವ್ರು ಆ್ಯಕ್ಚುಲಿ ಅವ್ರದ್ದು ಮೊಬೈಲ್ ಅಲ್ಲ ಅದು, ಅವ್ರ ಫ್ರೆಂಡ್ ಮೊಬೈಲ್ ಅಂತ. ಸೊ ಈಗ ಬರ್ತಾ ಇರೋರು ಏನಂತಂದ್ರೆ ಒಬ್ರು ಸರ್ ಬರತ್ತಾರ, ಸೊ ಅವರು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾನಂತ ಅಂದ್ರೆ. ಸೊ ಮಳೆ ಅಂತೂ ಜಾಸ್ತಿ ಆಗ್ಬಿಟ್ಟೈತೆ. ನಾನು ನೋಡಿದ್ರೆ ಜಾಕೆಟು ಏನೂ ಹಾಕೊಂಬಂದಿಲ್ಲ, ಆ್ಯಕ್ಟಿವಾ ತೊಗೊಂಬಂದಿದ್ದೆ. ನೋಡೋಣ ಬರ್ರಿ.
ಕಾಲ್ ಬಂದಿತ್ತಲ್ಲ ಆವಾಗಲೇ. ಸೊ ಫಸ್ಟ್ ಕಾಲ್ ಅಷ್ಟನ್ನು ನಾ ವಿಡಿಯೋ ಮಾಡ್ಕೊಂಡೇನೆ. ಸೊ ಅದಾದಮೇಲೆ ಮತ್ತೊಂದು ಎರಡು ಮೂರು ಕಾಲ್ಗಳು ಬಂದಿತ್ತು. ಸೊ ಅವನು ವಿಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ. ಏನೋ ಹಾಸ್ಪಿಟಲ್ದಾಗಿದ್ದಾರಂತ ಯಾರೋ ಅದೇನೇನೋ ಹೇಳ್ತಾ ಇದ್ರು ಅವರು, ಬಟ್ ನಂಗೇನು ಅಷ್ಟು ಗೊತ್ತಾಗಿಲ್ಲ. ನೋಡೋಣ ಬರ್ರಿ, ಅವ್ರ ಕಡೆನೇ ಕೇಳೋಣ.
ಇಲ್ಲಿ ಒಂದು ಶಾಪ್ ಕಡೆ ನಿಂತ್ಕೊಂಡಿದ್ದೆ ನಾನು. ಸೊ ಸ್ಟಾರ್ಟ್ ಬಂದು ಮತ್ತು ಇನ್ನೊಂದು ಏನಂತಂದ್ರೆ, ಅವರು ಬಿಫೋರ್ ನನಗೆ ಅಷ್ಟು ಯಾರು ಪರಿಚಯ ಇಲ್ಲ. ಒಮ್ಮೆ ಹೇಳ್ದೆ ಕೇಳದೆ ವಿಡಿಯೋ ಮಾಡೋಕ್ಕಾಗಂಗಿಲ್ಲಲ್ಲ. ಸೊ ಹಂಗಾಗಿ ಪರ್ಮಿಷನ್ ತೊಗೊಂಡು ವಿಡಿಯೋ ಮಾಡೋಣ. ಸೊ ಇವರೇ ಸರ್, ಖಾನಾಪುರದಾಗ ಟೀಚರ್ ಅದಾರಂತೆ. ಆ್ಯಂಡ್ ಸೊ ಇವ್ರ ಮೇಡಮ್ ಅವ್ರಿಗೆ, ಅವ್ರ ಮಿಸ್ಸಸ್ಸಿಗೆ ಅದು ಮೊಬೈಲ್, ಸೊ ಅವ್ರದ್ದು ಮಿಸ್ ಮಾಡ್ಕೊಂಡಿದ್ರೆ. ಸೊ ಇವಾಗ ಅವ್ರಿಗೆ ರೀಚ್ ಮಾಡಿದ್ದೇನೆ ಅಂತ ನಾನು. So thank you sir. And ನಿಮ್ಗೆ ಏನು ಅನಿಸ್ತು ಸರ್?
ನನಗೆ ನಾನಂತೂ ಬಿಟ್ಟು ಬಿಟ್ಟಿದೆ, ಹೋಯ್ತು ಮೊಬೈಲ ಅಂತ ನಾನು ಸುಮ್ಮ ಆಗಿ ಬಿಟ್ಬಿಟ್ಟಿದೆ. ಆಮೇಲೆ ಏನಾಯ್ತು, ನಿಮ್ದ ನಂಗೆ ಫೋನ್ ಬಂತು ಮಧ್ಯಾಹ್ನ.
ಹಾಂ ಸರ್.
ನಮ್ಮ ಮಿಸ್ಸಸ್ ತಮ್ಮ ಫೋನ್ ಮಾಡ್ದ.
ಹಾಂ
ಫೋನ್ ಸಿಕ್ಕೈತಿ, ಆದ್ರೆ ಅವ್ನು ಕನ್ನಡ ಬಿಡೋದಲ್ಲ, ನೀವು ಕನ್ನಡ ಮಾತಾಡತ್ತೀರಿ ಅವಂಗ, ಅವ್ನು ಕನ್ನಡ ಬರ್ತಿದ್ದಿಲ್ಲ.
ಹಾಂ ಹೌದು ಹೌದು. ಆ್ಯಕ್ಚುಲಿ ಅದಕ್ಕಿಂತ ಬಿಫೋರ್ ಒಬ್ಬರು ಯಾರೋ ಲೇಡೀಸ್ ಮಾಡಿದ್ರೆ, ಅವ್ರಿಗೆ ಹೇಳಿದ್ರೆ ನಾ ಇಲ್ಲ ಹಿಂಗೆ ನಂಗೆ ಸಿಕ್ಕೈತೆ, ಅವ್ರು ಯಾರು ಓನರ್ ಅವ್ರಿಗೆ ಮಾತಾಡ್ರೆ ನಂಗೆ ಕಾಲ್ ಮಾಡಕ್ಕೆ ಹೇಳ್ರೆ ನಾನು ವಾಪಸ್ ಮಾಡ್ತೀನಿ ಅಂತ ಹೇಳಿ.
ನೀವು ಹಾಂ ಹಾಂ ಹಾಂ. ಆಮೇಲೆ ನಾನೇನಾಯ್ತು, ನಾನು ಕಾಲ್ ಮಾಡಿದ್ದು ನಿಮ್ಗೆ.
ಅದೇ ಅದೇ ಅದೇ
ಹಾಂ, ಆಮೇಲೆ ಕಾಲ್ ಮಾಡಿದೆ, ಅವ್ರು ಹೇಳಿದ್ರು.
ಮತ್ತು ಅಲ್ಲಿ KLE hospital ಒಳಗಡೆ ಯಾರೋ ಇದ್ದಾರೆ ಅವ್ರಿಗೆ.
ಹಾಂ, ನಮ್ಮ ಮಿಸ್ಸಸ್ ತಂಗಿ ಅದಾರ, ಅಲ್ಲಿ ಅಡ್ಮಿಟ್ ಅದಾರ ಅವ್ರ. ನಿನ್ನೆ ಆಪ್ರೇಷನ್ ಆಗಿದ್ದದ, ಅದ ಗಡ್ಬಡ್ಯಾಗ ಹೋಗ್ಕೊಂಡಾರ ಅವ್ರು ಫೋನ್ ಅಲ್ಲಿ, ಹಿಂಗಾಗೈತೆ ಅದು.
ಅದೇ ಅದೇ ಅದೇ. ಓಕೆ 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 ಓಕೆ. ಇಲ್ಲ ಸರ್, ಇಲ್ಲ. ಆ್ಯಂಡ್ ಸಿಕ್ಕಿದ್ದು ಇನ್ನೊಂದಿಷ್ಟು ಮಂದಿಗೆ ತಲುಪಿಸ್ಲಿ ಅನ್ನೋ ವಿಚಾರಕ್ಕೆ ಒಂದು ಶಾರ್ಟ್ಸ್ will ಹಾಕಿರ್ತೇನೆ ಸರ್ ನಾನು.
ಏ, ತುಂಬ ತುಂಬ thanks sir. ನಾನು ಬಿಟ್ಟು ಬಿಟ್ಟಿದ್ದೆ, ಹೋಯ್ತು ಬಿಡು ಅಂತ ಫೋನ್ ಬಿಟ್ಟು ಬಿಟ್ಟಿದ್ದೆ. ಮನ್ಯಾಗ ಮುಂಜಾನೆ ಹೇಳ್ಬಂದಿದ್ದೆ, ಹೋಯ್ತು ಫೋನ, ಈಗ ಬಿಟ್ಬಿಡು, ಎಬಸ್ತಾರೋ ಇಲ್ಲಾಂದ್ರೆ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಬೇರೆ ಫೋನ್ ತಗೊಳ್ಳೋ ಅಂತ ಹೇಳ್ಬಿಟ್ಟು ಇದೆ.
ಹಾಂ ಹಾಂ
ಸಾಯಂಕಾಲ ಹೋಗೋರಿದ್ದೀರ, ಮತ್ತೆ ಇವತ್ತು ನಿಮ್ಮ ಮಧ್ಯಾಹ್ನ ನಿಮ್ಮ ಫೋನ್ ಬಂದ್ಬಿಡ್ತು.
ಹಾಂ. ಇಲ್ಲ, ಅದು ನಿನ್ನೆ ಟ್ರೈ ಮಾಡಿದ್ರೆ ಆಗಿತ್ತು, ನಿನ್ನೆನ ರೀಚ್ ಮಾಡ್ತಿದ್ದು ನಿಮಗೆ.
<laughs>
ಸೊ ನಂದು ಒಂದು ಲೇಟ್ ಆಯ್ತು, ಸಾರಿ ಸರ್.
ಏ ಇಲ್ಲ, thank you so much sir.
ಏನು ಅನ್ಕೊಳ್ಬೇಕು. Okay okay okay, thank you sir, thank you.
Yes.
Yes, mobile ಅಂತೂ ಕೊಟ್ಟು ಬಂದೆ. ಸೊ ಇಷ್ಟೊತ್ತನ ಟೈಮ್ ಕೊಟ್ಟು ನೀವೆಲ್ಲರೂ ಈ ವಿಡಿಯೋನ ನೋಡಿದ್ದಕ್ಕೆ thank you, thank you so much ಹೇಳ್ತೀನಿ. ಆ್ಯಂಡ್ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಾಗ.